ಉಮಾ ಮಹೇಶ್ವರಿ, ಈ ಬಡವರನ್ನು ಕಾಪಾಡುವ ಭಾರ ನಿನ್ನಲ್ಲಿ ಕೂಡಿದೆಮ್ಮ. ಅಷ್ಟೇ ಅಲ್ಲ, ಬಡವ ನನ್ನ ತಂದೆ, ಮೇಲಾಗಿ ಈ ಭೂಮಿ ತಾಯಿಗೆ ದುಡಿಯೋನು ನನ್ನ ಅಣ್ಣ ರಮೇಶ, ಇನ್ನೊಬ್ಬ ಚಿಕ್ಕಣ್ಣ ಪದವೀಧರ. ಅವರನ್ನೆಲ್ಲ ಒಳ್ಳೇದಾಗ್ಲಿ ಅಂತ ಕಾಪಾಡುವ ಭಾರ ನಿನ್ನಲ್ಲೇ ಕೂಡಿದೆಯಮ್ಮ, ನಿನ್ನಲ್ಲೇ ಕೂಡಿದೆ.
ಮಗಳೇ ಸವಿತಾ, ಇನ್ನು ನಿನ್ನ ಪೂಜೆ ಮುಗಿದಿಲ್ಲ ನಮ್ಮ?
ಅಪ್ಪಾಜಿ, ಈಗ ತಾನೇ ಪೂಜೆ ಮುಗೀತು, ಬನ್ನಿ ನಿಮ್ಗೆ ಪ್ರಸಾದ ಕೊಡ್ತೀನಿ. ಇದೇನಪ್ಪ, ರಮೇಶಣ್ಣ ಹೊಲಕ್ಕೆ ಹೋದವನು ಇನ್ನೂ ಬಂದೇ ಇಲ್ವಲ್ಲ?
ಹೌದಮ್ಮ, ಅದ್ಯಾವ ಜನ್ಮದ ಪುಣ್ಯ ಗೊತ್ತಿಲ್ಲ, ನನಗೆ ಬಂಗಾರದಂತ ಮಗ ಸಿಕ್ಕಿದಾನಮ್ಮ, ಬಂಗಾರದಂತ ಮಗ ಸಿಕ್ಕಿದಾನೆ.
ಹೌದಪ್ಪಾಜಿ, ನಿಜವಾಗ್ಲೂ ಅಂತ ಅಣ್ಣನ ಪಡಿಬೇಕಾದ್ರೆ ನಾವು ಕೂಡ ಪುಣ್ಯ ಮಾಡಿದ್ವಿ.
ಯಾರಿಗೆ ಆಡುತ್ತಿರುವಮ್ಮ ಪುಣ್ಯದ ಮಾತು?
ಯಾರಿಗ್ಯಾಕಣ್ಣ, ನಿನಗೆ ಮಾತಾಡ್ತಾ ಇದೆ. ಬಾರಣ್ಣ, ಆ ದೇವರ ಪ್ರಸಾದ ಕೊಡ್ತೀನಿ.
ನೂರು ವರ್ಷ ಸುಖವಾಗಿ ಬಾಳು ತಂಗಿ.
ಮ-
ಅಣ್ಣ, ನಿಜವಾಗ್ಲೂ ನಾನು ನಿಮ್ಮ ತಂಗಿಯಾಗಿ ಬರ್ಬೇಕಾದ್ರೆ ನಾನು ಕೂಡ ಪುಣ್ಯ ಮಾಡಿದೆ. ಅಣ್ಣ, ಯಾವತ್ತಿದ್ರು ನಾನು ನಿನ್ನ ತಂಗಿ ಆಗ್ಬೇಕು. ಏಳೇಳು ಜನ್ಮಗತಿಸಿದ್ರು ನಿಮ್ಮ ತಂಗಿ ಆಗ್ಬೇಕು ನಾನು.
ಎಂತ ಪ್ರೀತಿಯಮ್ಮ ಈ ನಿನ್ನ ಅಣ್ಣನ ಮೇಲೆ. ಈ ಪ್ರೀತಿ ಈ ಬಡವನ ಮನೆಯಲ್ಲಿ ಸದಾ ಹೀಗೆ ಉಳಿಲೆಂದು ಆ ಸಂಗಮೇಶ್ವರಲ್ಲಿ ಬೇಡಿಕೊಳ್ಳುಮ್ಮ, ಬೇಡಿಕೊಳ್ಳುವೆ.
ಅಣ್ಣ, ಎಷ್ಟೊಂದು ಪ್ರೀತಿಯಪ್ಪ ಈ ಅನಾಥನ ಮೇಲೆ. ಯಾವುದೇ ಒಂದು ಗುಡಿ ಗುಂಡಾರ ಮಗ್ಗಲ ಬೀಸಾಕಿದ ಕೂಸಿಗೆ ಮರಳಿ ಜನ್ಮ ಕೊಟ್ಟ ದೇವರಪ್ಪ ನೀನು, ದೇವರು. ಈ ನಿನ್ನ ಋಣ ಸಾವಿರ ಸಲ ಜನಿಸಿ ಬಂದರೂ ತೀರ್ಸಲು ಸಾಧ್ಯವಿಲ್ಲಪ್ಪ, ಸಾಧ್ಯವಿಲ್ಲ. ಹಾಪ, ಹತ್ತಿಯನ ಹತ್ತು ಸಾವಿರ ಬಂದಿದೆ.
ರಮೇಶ ರಮೇಶ, ಇನ್ನು ಮುಂದೆ ಈ ಮಾತಾಡಿದ್ರೆ ನನ್ನ ಮೇಲೆ ಆಣೆಗಿತ್ತಪ್ಪ, ಆಣೆಗಿತ್ತು.
ಅಪ್ಪ.
ಹೌದಪ್ಪ, ನಿಜವಾಗ್ಲೂ ಆ ದೇವರ ಸಾಕ್ಷಿಯಾಗಿ ಹೇಳುವೆ, ನನ್ನ ಪಾಲಿನ ದೇವರಪ್ಪ ನೀನು, ದೇವರು. ರಕ್ತ ಸಂಬಂಧವಿಲ್ಲ ಸತೀಶನನ್ನು ನಿನ್ನ ಸ್ವಂತ ತಮ್ಮನಕ್ಕಿಂತ ಹೆಚ್ಚಾಗಿ ಪ್ರೀತಿಸುವೆ. ನಿನ್ನ ಜೀವನನ್ನು ತೇದು ಅವನಿಗೆ ವಿದ್ಯಾದಾನ ಕೊಟ್ಟ ದೇವರಪ್ಪ ನೀನು, ದೇವರು.
ಅಪ್ಪ, ಎಲ್ಲರೂ ನೋಡುವ ಹಾಗೆ ನನ್ನ ತಮ್ಮ ದೊಡ್ಡ ಸಾಹೇಬ ಆಗಬೇಕು. ಅವನಿಗೆ ಎಷ್ಟಾದರೂ ಹಣ ಖರ್ಚಾಗಲಿ, ನನ್ನ ಜೀವ ನನ್ನ ಜೀವ ಒತ್ತಿ ಇಟ್ಟಾದರೂ ಅವನಿಗೆ ಕಲಿಸುತ್ತೇನೆ ಅಪ್ಪ. ಹಾ ಅಪ್ಪ, ಹತ್ತಿಯನ ಹತ್ತು ಸಾವಿರ ಬಂದಿದೆ.
ಆಯ್ತಪ್ಪ, ಈ ಹಣದಿಂದ ಆ ಶ್ರೀಮಂತರ ಹಣ ಕೊಟ್ಟರೆ ಸಾಕು. ಯಾಕಂದರೆ ಆ ದುಷ್ಟ ಶ್ರೀಮಂತರ ಸವಾಸ ಇನ್ನು ಮುಂದೆ ಯಾವತ್ತೂ ಮಾಡಬೇಡಪ್ಪ, ಯಾವತ್ತೂ ಮಾಡಬೇಡ. ಅಂತವರ ಸವಾಸ ಅಂದರೆ ಪದರಲ್ಲಿ ಬೆಂಕಿ ಕೆಂಡವಿದ್ದಂತಪ್ಪ, ಕೆಂಡವಿದಂತೆ.
ಹೌದಣ್ಣ, ಆ ದುಷ್ಟರಿಂದ ನಾವು ದೂರ ಇರುವುದೇ ಒಳ್ಳೆಯದು.
ಹೌದಮ್ಮ, ಮೊದಲು ಹೋಗಿ ಆ ದುಷ್ಟ ಸೂಳೆ ಮಗ ಶ್ರೀಮಂತನಿಗೆ ಈ ಹಣವನ್ನು ಕೊಟ್ಟು ನಮ್ಮ ಹೊಲದ ಕಾಗದ ಪತ್ರವನ್ನು ಇಸಿದುಕೊಂಡು ಬರೋಣ.
ಆಯ್ತಪ್ಪ.
ಇಲ್ಲಿ ಶಿವಪ್ಪ ಎಂದರೆ ಯಾರು?
ರಮೇಶ, ಕಾಗದ ಯಾರ್ದು ನೋಡಪ್ಪ.
ಅಣ್ಣ, ಮತ್ತೆ ಯಾರ್ದಿರ್ಬೇಕು? ಅದೇ ಸತೀಶ್ ಅಣ್ಣಂದೇ ಇರ್ಬೇಕು. ಹಣ ಬೇಕು ಅಂತ ಹೇಳಿರ್ಬೇಕು. ಅಣ್ಣ, ಅವನಿಗೆ ಏನು ಗೊತ್ತು ನಮ್ಮಂತ ಬಡವರ ಪಾಡು ಏನು ಅಂತ?
ಇಲ್ಲಮ್ಮ, ನೋಡು ಏನು ಬರೆದಿದ್ದಾನೆ ಅಂತ.
ಪೂಜ್ಯ ತಂದೆಯವ್ರಿಗೆ ಸತೀಶ್ ತಿಳಿಸೋದೇನೆಂದ್ರೆ, ಬೆಂಗಳೂರಲ್ಲಿ ನಾನು ಚೆನ್ನಾಗಿದ್ದೇನೆ, ಅಷ್ಟೇ ಅಲ್ಲ ವಿದ್ಯಾಭ್ಯಾಸ ಕೂಡ ಚೆನ್ನಾಗಿದೆ, ಹಾಗೆ ಪಾಸ್ ಆಗಿದ್ದೇನೆ. ನನಗೆ ಹಣ ಬೇಕಾಗಿದೆ, ದಯವಿಟ್ಟು ಆದಷ್ಟು ಬೇಗ ಹಣ ಕಳಿಸಿ. ಇಂತಿ ನಿಮ್ಮ ಮಗ ಸತೀಶ್.
ಅಪ್ಪ, ಅದೇನೇ ಆಗಲಿ ಅಪ್ಪ, ಮೊದಲು ತಮ್ಮನಿಗೆ ಹಣ ಕಳಿಸೋಣ.
ಬೇಡಪ್ಪ, ಆ ದುಷ್ಟ ಶ್ರೀಮಂತರು
ಅಪ್ಪ, ಅದೇನೇ ಆಗಲಿ ತಮ್ಮನಿಗೆ ಹಣ ಕಳಿಸೋಣ. ನಾನು ಒಂದ್ ಸ್ವಲ್ಪ ಪೋಸ್ಟ್ಮನ್ ಅಲ್ಲಿ ಹೋಗಿ ಬರುತ್ತೇನೆ.
ಅಣ್ಣ ನಿಂತ್ಕೊಳ್ಳೋಣ. ಮೊದಲೇ ಅವರು ದುಷ್ಟರು, ಆ ಶ್ರೀಮಂತರು ಹಣ ಕೇಳಿದ್ರೆ ಇಡೀ ನಮ್ಮ ಹೊಲವನ್ನೇ ನುಂಗಿ ನೀರು ಮಾಡ್ತಾರೆ.
ಬೇಡಪ್ಪ, ಆ ಶ್ರೀಮಂತರ ಎದುರು ಹಾಕಿಕೊಂಡು ಬದುಕುವುದಂದ್ರೆ ಮಡಿಲಲ್ಲಿ ಬೆಂಕಿ ಕೆಂಡವಿದಂತೆ. ಅದಕ್ಕೆ ಮೊದಲು ಅವ್ರ ಹಣ ಕೊಟ್ಟರಾಯ್ತು.
ಅಪ್ಪ, ಶ್ರೀಮಂತರಿಗೆ ಕೈ ಮುಗಿದು ಕೇಳ್ಕೊಂಡ್ರಾಯ್ತು. ಎಲ್ಲಿವರೆಗೆ ಕಲಿಸಿದ ವಿದ್ಯೆ ತಮ್ಮಂದು ಹಾಳಾಗಿ ಹೋಗುತ್ತೆ ಅಪ್ಪ. ಮೊದಲು ತಮ್ಮನಿಗೆ ಹಣ ಕಳಿಸೋದು ಒಳ್ಳೇದನ್ನಿಸುತ್ತೆ ನನಗೆ.
ಎಂತ ಹುಚ್ಚಪ್ಪ ನೀನು! ತಮ್ಮನಂದ್ರೆ ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವೆ. ಅವನು ಹೇಳಿದಾಗೆ ಹಣ ಕೊಟ್ಟು ಕಳಿಸಿದರೆ ಮುಂದೆ ನಿನ್ನ ಸ್ಥಿತಿ ಏನಾಗಬೇಕು ರಮೇಶ?
ನಮಸ್ಕಾರ ಶಿವಪ್ಪ.
ನಮಸ್ಕಾರ ರೀ ಶೆಟ್ರ.
ಏನ ಬಾಳ ವಿಚಾರದಲ್ಲಿ ಇದ್ದಂತ ಕಾಣ್ತೈತಿ. ಮಗಳ ಮದ್ವಿ ಏನಾರ ಹುಡಿ ಏನ ಮತ್ತ?
ಇಲ್ಲ ಶೆಟ್ರಿ, ನಿಮ್ಮ ಶ್ರೀಮಂತ ಬಗ್ಗೆನೇ ವಿಚಾರ ಮಾಡ್ತಿದ್ದೆ.
ವಿಚಾರ ಮಾಡಾಕತಿ ಅಂದ್ರ ಒಳ್ಳೇದಾತ. ನೋಡ್ ಶಿವಪ್ಪ, ನಾ ಬಂದಿದ್ದ ಅದೇ ನಮ್ಮ ಸೌಕಾರ ಧರ್ಮರಾಜರು, ಹಾ ಅವ್ರ ಸಾಲದ ಬಗ್ಗೆ ಕೇಳಾಕ ಕಳ್ಸ್ಯಾರ ತಮ್ಮ. ಅದೇನ ಹತ್ತು ಸಾವಿರ ಬಡ್ಡಿ ಎಲ್ಲ ಸೇರಿ ಒಂದ್ ಹದಿನೇಳು ಸಾವಿರ ಆಗೈತಿ. ಹಣ ಕೊಡ್ತಿರೋ ಏನ ಬರ್ಕೊಟ್ಟವಲ್ಲ ಬಿಡ್ತಿರೋ ಅಂತ ಕೇಳಾಕ ಕಳ್ಸ್ಯಾರ ತಮ್ಮ. ಇದಕ್ಕೆ ನೀ ಏನಂತಿಪ್ಪ ಶಿವಪ್ಪ, ವಿಚಾರ ಮಾಡ.
ಶೆಟ್ರೆ, ಏನು ಹೇಳ್ತೀರೋ ನೀವು? ನಾನು ತಂದಿದ್ದು ಹತ್ತು ಸಾವಿರ ನಿಜ, ಆದರೆ ಬಡ್ಡಿ ಕೊಡ್ತಾ ಇದ್ದೀನಲ್ಲ, ನೀವು ನೋಡಿದರೆ ಹದಿನೇಳು ಸಾವಿರ ಅಂತ ಹೇಳ್ತಿರಲ್ಲ.
ಶೆಟ್ಟಿ, ಬಡ್ಡಿ ಕೊಟ್ಟು ಇನ್ನ ತಿಂಗಳು ಸಾಗತಿಸಿಲ್ಲ. ಎಷ್ಟೊಂದು ಹಣ ಕೊಟ್ಟು ಬಿಡೋರಂತ ನಿಮ್ಮ ಶ್ರೀಮಂತ ತಿಳಿದಿದ್ರಿ, ಅದು ಅವನ ಮೂರ್ಖತನ ಅಂತ ಹೇಳು.
ಅಲ್ಲೋ ತಮ್ಮ, ನೀನ ಏನ ರಮೇಶ, ಅವರು ಶ್ರೀಮಂತರು ತಮ್ಮ.
ಶ್ರೀಮಂತರಂದರೆ ಸುಲದ ಬಡವರಿಗೆ ಸುಲದ ತಿನ್ನು ದನ ಎಂದು ತಿಳಿದಿದ್ದಾನೆ ಆ ನಿಮ್ಮ ಶ್ರೀಮಂತ.
ಸುಮ್ಮನೆ ಕೊಡ್ಲಿ ಯಾಕ್ಲೆ ಕೈಯಾಗ, ಸುಮ್ಮನೆ ಯಾಕೆ ಸಿಟ್ಟಿಗೆ ಹತ್ತಿ? ಅಲ್ಲ ಇರ್ಲಿ, ಕೊಡುದಾದ್ರೆ ಕೊಡ್ರಿ, ಇಲ್ಲಾಂದ್ರೆ ಬರ್ಕೊಟ್ಟಲ್ಲ ಬಿಟ್ಕೊಡ್ರಿ. ಇದಕ್ಕೆ ನೀ ಏನಂತಿಪ್ಪ ಶಿವಪ್ಪ?
ನೋಡ್ರಿ ಶೆಟ್ರಿ, ನನ್ನ ಪರಿಸ್ಥಿತಿ ನಿಮಗೂ ತಿಳಿದಿದೆ. ಯಾಕಂದ್ರೆ ನಮಗೂ ಹಣದ ತೊಂದರೆ ಇದೆ. ಅದರ ಒಳಗೆ ಒಬ್ಬ ಪ್ಯಾಟಿಯಲ್ಲಿ ಓದುವ ಮಗ ಇದ್ದಾನೆ. ಹೀಗಾಗಿ
ಅಲ್ಲೋ ಶಿವಪ್ಪ, ನಮ್ಮ ಸೌಕಾರ ಸಾಲದಕ್ಕಿಂತ ನಿನ್ನ ಮಗನ ಓದನ ಮುಖ್ಯ ಏನು?
ಏಯ್ ಶೆಟ್ಟಿ, ನಿನ್ನ ಜೊತೆ ಏನು ಮಾತು? ನಾನು ಬಂದು ಭೇಟಿಯಾಗಿ ಬರುತ್ತೇನೆ ನಿಮ್ಮ ಸಾಹುಕಾರಂಗೆ.
ಅಂದ್ರ ನಮಗ ಕಿಮ್ಮತ್ತಿಲ್ಲ ಏನೋ ತಮ್ಮ?
ಕತ್ತೆಗೆ ಲತ್ತೆ ಪೆಟ್ಟು ಎನ್ನುವಂತೆ ನಿಮ್ಮಂತವ್ರಿಗೆ ಏನ್ ಗೊತ್ತಾಗ್ಬೇಕು ಬಡವರ ಗೋಳು ಅಂತ.
ಅಲ್ಲ ತಂಗಿ, ನೋಡಕ್ ಚೋಟುದ್ದಿಲ್ಲ, ನನಗ ಕತ್ತೆ ಅಂದೆಲ್ಲ. ನೋಡ್ ಶಿವಪ್ಪ, ನಾ ನಿಮ್ಮ ಮನೆಗೆ ಭಿಕ್ಷೆಗೆ ಬಂದಿಲ್ಲ, ಹಣ ವಸೂಲಿಗೆ ಬಂದೀನಿ. ಇಷ್ಟೆಲ್ಲ ನಿನ್ನ ಸೊಕ್ಕಿನ ಮಕ್ಕಳು ಇರುವಾಗ
ಶೆಟ್ಟಿ, ಸೊಕ್ಕು ಬರಲು ನಾವೇನು ನಿನ್ನ ಹಾಗೆ ಶ್ರೀಮಂತರ ಕೈತಳಿಗೆ ನಾಯಿ ಹಂಗೆ ಇದ್ದು ಊಟ ಮಾಡಲ್ಲ. ಶ್ರಮ ಪಟ್ಟು ಭೂಮಿ ತಾಯಿಯ ಮೇಲೆ ಬೆವರು ಚೆಲ್ಲಿ ಒಂದೊತ್ತಿನ ಊಟ ಮಾಡುತ್ತೇವೆ.
ಅಂದ್ರ ನೀ ಏನಂತಿಲ್ಲ ತಮ್ಮ? ನೀ ಕತ್ತೆ ಅಂದಿ, ನೀ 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 ತಂಗಿ, ನೀ ಕತ್ತೆ ಅಂದಿ, ನೀ ನಾಯಿ ಅಂದಿ, ಅಂದ್ರ ನಾವು ಶ್ರೀಮಂತರ ನಾಯಿಯಲ್ಲಿ.
ನೋಡ್ ಶಿವಪ್ಪ, ನನಗ ಅವಮಾನ ಆದ ಈ ಮನ್ಯಾಗ ಒಂದು ಕ್ಷಣ ಇರಲ್ಲ. ನೋಡ್ ಮಗನ, ನನಗ ಅವಮಾನದ ಮಾತು ಮಾತಾಡಿದೆಯಲ್ಲ, ಈ ಮಲ್ಲಪ್ಪ ಶೆಟ್ಟಿಗೆ ಎದುರು ಹಾಕಿಕೊಂಡ್ರ ಆ ದೇವ್ರ ಮೂರನೇ ಕಣ್ಣ ತೆರ್ದಂತ ನೋಡ್ಲಿ.
ಏನ್ ಮಾಡ್ತಿ ಮಾಡು, ಹೋಗಿ ಹೇಳ, ನಾನು ನೋಡ್ತೇನೆ.
ಶೆಟ್ರೆ, ಹಾಗೇನು ತಿಳಿಯಬೇಡಿ, ಸಣ್ಣ ಮಕ್ಕಳು ಏನೇ ಬಾಯಿ ತಪ್ಪು ಎಂದಿದ್ದಾವೆ.
ಅಲ್ಲೋ ಶಿವಪ್ಪ, ಲಾಲಿ ಹಾಡು ಮಕ್ಳು ಲವ್ ಏನು ಈ ಕಾಲದಾಗ, ಇವ್ರು ಸಣ್ಣವ್ರು, ನನಗ ಕಿಮ್ಮತ್ತಿಲ್ದ ಈ ಮನ್ಯಾಗ ಒಂದ್ ಕ್ಷಣ ಇರಲ್ಲ.
ಹೋಗು ಶೆಟ್ಟಿ ಹೋಗು, ಏನ್ ಹೇಳ್ತಿ ಹೇಳ, ನಾನು ನೋಡ್ತೇನೆ.
ರಮ್ ರಮೇಶ
ಈ ಮಲ್ಲಪ್ಪ ಶೆಟ್ಟಿಗೆ ಎದುರು ಹಾಕಿಕೊಂಡ್ರ ಗತಿ ಬಿರುಗಾಳಿಗೆ ಸಿಕ್ಕ ಗಾಳಿಪಟ ತರ ಮಾಡ್ಲಿಲ್ಲ. ನನ್ನ ಹೆಸರು ಮಲ್ಲಪ್ಪ ಶೆಟ್ಟಿನ ಅಲ್ಲ. ಬರ್ತೀನಿ ಮಗನ.
ರಮೇಶ, ನೀನು ತಪ್ಪು ಮಾಡಿಬಿಟ್ಟಿದ್ದೇನು, ತಪ್ಪು ಮಾಡಿಬಿಟ್ಟಪ್ಪ. ಇನ್ನು ಮುಂದೆ ಏನೋ ಕಾದಿದ್ದೇನೆ, ಆ ದೇವರಿಗೆ ಗೊತ್ತು. ನಡೆರಿ.
ಅಪ್ಪ, ತಪ್ಪು ಮಾಡಿ ಬಿಟ್ಟೆ ಅಂತ ಹೇಳ್ತಾ ಇದೀಯಾ? ಹಾ, ನಾವು ಈಗ ಹೆದರ್ಕೋತ ಕೂತರೆ ನಾವು ಊರು ಬಿಟ್ಟು ಹೋಗಬೇಕಾಗುತ್ತಿದೆ ಅಪ್ಪ. ಇದಕ್ಕೆಲ್ಲ ನೀನು ತಲೆ ಕೆಡಿಸ್ಕೋಬೇಡ, ನಾನಿದ್ದೀನಿ, ನಡೆರೆ.
ಅಣ್ಣ, ಅದನ್ನೆಲ್ಲ ಮುಂದೆ ನೋಡಿದ್ರಾಯ್ತು. ಎಲ್ಲರೂ ಊಟ ಮಾಡೋ ಸಮಯದಲ್ಲಿ ಎಲ್ಲರೂ ಸೇರಿ ಹಾಡಿ ಕುಣಿಯೋಣ.
ಆಯ್ತಮ್ಮ.
ಏನಾಯ್ತು?